Gajendragad ನಗರದ ಟಿಟಿಡಿ ಕಲ್ಯಾಣ ಮಂಟಪದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಸೋಮವಾರ ನಡೆಯಿತು. ಕಾರ್ಯಕ್ರಮಕ್ಕೂ ಮೊದಲು ಪೌರ ಕಾರ್ಮಿಕರು ಪುರಸಭೆಯಿಂದ ಟಿಟಿಡಿ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ನಡೆಸಿದರು.
ಬೆನ್ನೆಯಿಂದ ಕಾರಂತ ಮಾತೆಯಿಂದ ಧನ್ಯವೇ ಕನ್ನಡ, ಸಾಕಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಬರಿಯ ಬೆನ್ನ ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.
ಇನ್ನು ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ ಬಳಗನೂರ್ ಮಾತನಾಡಿದರು.
ಜನಪ್ರಿಯ ಶಾಸಕರು ಇವರು ಅವರ ಉಪಸ್ಥಿತಿಯಲ್ಲಿ ವಿಶೇಷ ವಿಶೇಷ ಆಹ್ವಾನಿತರು ಗೋವಿಂದ ರೆಡ್ಡಿ ಅವರು, ಜಿಲ್ಲಾಧಿಕಾರಿಗಳು, ಮಾನ್ಯ ಗಂಗಪ್ಪ ಉಪಾಧಿಕಾರಿಗಳು, ಬಸವರಾಜ ಕೊಟ್ಟರು, ಮಾನ್ಯ ಯೋಜನಾ ನಿರ್ದೇಶಕರು ಡಿಡಿಸಿ, ಆ ಕಿರಣ್ ಕುಮಾರ್ ಕುಲಕರ್ಣಿ ಅವರು, ತಹಸೀಲ್ದಾರ್ ತಹಸೀಲ್ದಾರ್ ಗಜೇಂದ್ರಗಡ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ರಮೇಶ್ ಖರ್ಗೆ ಅವರು, ಇವರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದು ಕಾರಣಾಂತರ ಬರಲಾಗಿರುತ್ತೆ. ಗಣಾಧ್ಯಕ್ಷ ವಹಿಸಿದಂಥ ಚಂದ್ರಪ್ಪ ಗೋರ್ಕಣಿ ಅವರು ಹಾಗೂ ಮುಖ್ಯ ಅತಿಥಿಗಳಾದಂಥ ಈ ಪುರಸಭೆ ಅಧ್ಯಕ್ಷ ಅಧ್ಯಕ್ಷರಾದ ಶ್ರೀ ಸುಭಾಷ್ ಚಂದ್ರಪ್ಪ ಮ್ಯಾಗೇರ್ ಅವರು ಹಾಗೂ ಶ್ರೀಮತಿ ಸಹೋದರರಾದ ಸವಿತಾ ಬಿದರಳ್ಳಿ ಅವರು, ಎಲ್ಲರಿಗೂ ಮೊದಲಿಗೆ ಹದಿಮೂರನೇ ಪೌರ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳಂತ. ಇಂದು ಕರ್ನಾಟಕ ರಾಜ್ಯದ ಗಣ ಕರ್ನಾಟಕ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ಸರ್ಕಾರ ಸಂಸ್ಥೆ ಪತ್ರ ಸಂಖ್ಯೆ ನ ಆಗಿ ಒಂದು ಇಪ್ಪತ್ತೇಳು ಇ ಎಂ ಸಿ ಎರಡ್ ಸಾವಿರದ ಹನ್ನೆರಡು ದಿನಾಂಕ ಹನ್ನೊಂದು ಏಳು ಎರಡ್ ಸಾವಿರದ ಹನ್ನೆರಡರ ಪ್ರಕಾರ ಪ್ರತಿ ವರ್ಷದಂತೆ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಪೌರ ಕಾರ್ಮಿಕರ ದಿನಾಚರಣೆ ಆಚ- ಆ- ಆಚರಣೆ ಮಾಡಲು ನಗರ ಸ್ಥಳೀಯ ಸಂಸ್ಥೆಗೆ ಆದೇಶಿಸಿದ್ದು, ಇಂದು ಹದಿಮೂರನೆಯ ಪೌರ ಕಾರ್ಮಿಕರ ದಿನಾಚರಣೆಯಾಗುತ್ತದೆ. ಪ್ರತಿ ವರ್ಷದಂತೆ.
ನಾವು ಆಚರಣೆ ಮಾಡ್ಕೊಂತ ಬಂದಿರುವಂತ ಇದು ನಮ್ಮ ಪೌರ ಕಾರ್ಮಿಕರು ಮಳೆ ಇಲ್ಲದೆ, ಚಳಿ ಇಲ್ಲದೆ, ಬಿಸಿಲಿಲ್ಲದೆ ಹಗಲಿರುಳು ತಮ್ಮ ವ್ಯಕ್ತಿ ಕಾಯಕವನ್ನು, ವೃತ್ತಿ ಕಾಯಕ ಮಾಡ್ತಾ ಇರ್ತಾರೆ. ಒಂದು ಮಾತು ಹೇಳಲು ಇಷ್ಟಪಡ್ತೀನಿ ಅವರಿಗೆ, ಪಟ್ಟಣದ ಎಲ್ಲಾ ನಾಗರಿಕರಿಗೆ ಮೊದಲಿಗೆ ಅವರ ವೈದ್ಯರು, ಡಾಕ್ಟರ್ ಅಂದ್ರೆ ಅವರು ಮುಂಜಾನೆ ಎದ್ದು ಅವರು ತಮ್ಮ ಕಾಯಕ ಮಾಡ್ತಾರೆ, ಎಲ್ಲರಿಗೂ ಸಮಸ್ಯೆ ಆಗ್ತದೆ. ಹಾಗಾಗಿ ನಾವು ಸೈನಿಕರು ಮತ್ತು ವೈದ್ಯರು ಕರೆಯಲು ಇಷ್ಟಪಡ್ತೇನೆ. ಈ ವೇದಿಕೆಯ ಮೇಲೆ ಅಲಂಕರಿಸಿದ ಎಲ್ಲಾ ಗಣ್ಯಮಾನ್ಯರು ಮತ್ತು ಊರಿನ ಈ ಊರಿನ ಪರವಾಗಿ, ನಮ್ಮ ಗೌರವ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ ನನ್ನೆಲ್ಲಾ ಪೌರ ಕಾರ್ಮಿಕರಿಗೆ ತುಂಬ ಹೃದಯದ ಧನ್ಯವಾದ ಹೇಳುತ್ತಾ ಈ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸಲು ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಪೌರ ಕಾರ್ಮಿಕರು.
ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ರೋಣ ಶಾಸಕ ಜಿ.ಎಸ್.ಪಾಟೀಲ್ ನೆರವೇರಿಸಿ ಮಾತನಾಡಿದರು.
ನಿಮ್ಮ ಮನೆತನ ಅಭಿವೃದ್ಧಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ನಾನಿಷ್ಟೇ ಇದು ಬಹಳ ದಿವಸದಿಂದ ನಾವು ಈ ಕಸಬನ್ನ ಮಾಡ್ಕೊಂಡು ಬಂದಿದ್ದೇವೆ. ಮತ್ತು ಒಂದು ಕಡೆ ವಿಚಾರ ಮಾಡಿದ್ರೆ ನೀವೇನಾದ್ರೂ ಇದ್ದಿಲ್ಲ ಅಂದ್ರೆ ನಾವೆಲ್ಲರೂ ಬಾಳೆ ಮಾಡೋದು ಕಷ್ಟ ಆಗ್ತದೆ. ಒಂದು ಕಡೆ ನಿಮ್ಮ ಮಹತ್ವನೂ ಬಹಳ ಐತೆ, ಇನ್ನೊಂದು ಕಡೆ ನಮ್ಮ ಚಿಂತನೆ ಏನೈತಿ, ನೀವಂದರೆ ಈ ಉದ್ಯೋಗದಲ್ಲಿ ನೀವೆಲ್ಲ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಿ. ಆದ್ರೆ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನೀವೆಲ್ಲ ಮಾಡ್ಬೇಕಾಗತ್ತೆ. ಅವರು ಹೆಂಗ ನೀವೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳನ್ನೆಲ್ಲ ನೋಡ್ತೀರಿ, ಒಂದು ಕನಸು ಕಾಣ್ರಿ, ಯಾಕೆ ನನ್ನ ಮಗ ಮೊಮ್ಮಗ ಯಾಕೆ ಇವತ್ತೇನ ನಮ್ಮ ಚೀಫ್ ಆಫೀಸರ್ ಇರ್ತಾರೆ, ಡಿ ಸಿ ಬಂದಿರ್ತಾರೆ, ಅಧ್ಯಕ್ಷರು ಇರ್ತಾರೆ, ಅಂತವರಂತೆ ಯಾಕೆ ಆಗ್ಬಾರ್ದು ಅನ್ನೋ ಒಂದು ಕನಸು ನಿಮಗೆ ಕಾಣ್ಬೇಕಾಗತ್ತೆ. ಅಂದಾಗ ಇವು ನೀವು ಮತ್ತು ನಾವೆಲ್ಲ ಈ ನಿಮ್ಮ ದಿನಾಚರಣೆಯನ್ನ ಮಾಡಿದ್ದು ಯೋಗ್ಯ ಆಗೈತೆ ಅಂತ ಹೇಳಿ ನಾನು ಭಾವಿಸ್ಕೊತಾ ಇದ್ದೇನೆ. ಅದಕ್ಕೆ ಬಂಧುಗಳೇ, ನಿಮ್ಮನ್ನು ಎಷ್ಟು ನಾವು ನಿಮ್ಮ ಬಗ್ಗೆ ಹೇಳಿದ್ರು ಕೂಡ ಕಡಿಮೆನ. ಅದಕ್ಕಂತ ದೃಷ್ಟಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ನಾವಾದರೂ ವಿಧಾನಸಭೆಯಲ್ಲಿ ಪಕ್ಷದ ಸಭೆಗಳಲ್ಲಿ ಏನಾದರೂ ನಿಮ್ಮ ವಿಚಾರಗಳಲ್ಲಿ ಬಂದಾಗ ನಾವ್ಯಾರೂ ಸುಮ್ಮನೆ ಕುಂದ್ರಂಗಿಲ್ಲ. ಅಲ್ಲಿ ಅಂಥವಕ್ಕೆಲ್ಲ ನಾವು ನಿಮ್ಮ ಬಗ್ಗೆ ಹೋರಾಟ ಮಾಡ್ತಕ್ಕಂಥ. ಈಗಾಗಲೇ ನಿಮಗೆಲ್ಲ ನೆನಪಿದ್ದ ಹಾಗೆ ನಾವು ಕಳೆದ ವರ್ಷ ಈಗಾಗಲೇ ನಿಮಗೆ ಮೂವತ್ತೆಂಟು ಪೌರ ಕಾರ್ಮಿಕರಿಗೆ ನಿಮ್ಮನ್ನೆಲ್ಲ ಸರ್ಕಾರದ ಕಾಯಂ ನೌಕರದಾರರಾಗಿ ಇವತ್ತು ನೇಮಕಾತಿಯನ್ನು ಮಾಡಿ ಇವತ್ತ ಆದೇಶವನ್ನು ಕೂಡ ಕೊಟ್ಟಿದೆ. ಇವತ್ತು ಅಂತ ಸಂದರ್ಭದಲ್ಲಿ ಮುಂದಿನ ನಿರ್ಮಾಣಗಳಲ್ಲಿ ಆದವು. ನಾವೆಲ್ಲ ಹಿಂದಿನ ಕಾಲವನ್ನು ನೆನೆಸಿದ್ರೆ ನಾನು ರೋಡ್ ಪುರಸಭೆ ಅಧ್ಯಕ್ಷ ಆಗಿದ್ದೀನಿ, ಬಾಗ್ಮಾರ್ ಸಾಹೇಬರು ಅವರು ಗಜೇಂದ್ರಗಢದಿದ್ರು. ಅವಾಗ ಏನಿತ್ತು, ನಾವು ಮುನ್ಸಿಪಾಲ್ಟಿಯಿಂದ ನಿಮ್ಗೆಲ್ಲ ಪಗಾರ ಕೊಡೋದು, ಎಷ್ಟು ನಮ್ಮ ಮನೆ ಕರ ಅದೆಲ್ಲ ವಸೂಲಾಕಿತ್ತು, ನೀರಿನ ಕರ ಅದು ಅದ್ರ ಮೇಲೆ ನಿಮ್ಗೆಲ್ಲ ಸಂಬಳ ಸಿಗುವಂತ ಒಂದು ವ್ಯವಸ್ಥೆ ಆಗಿದೆ. ಆದ್ರೆ ಇವತ್ತು ನನ್ನ ಸರ್ಕಾರ ನೇರವಾಗಿ ನಿಮಗೆ ಟ್ರೆಜರಿಯಿಂದ ನಿಮಗೆಲ್ಲ ಪಗಾರ ಸಿಗುವಂತ ಒಂದು ವ್ಯವಸ್ಥೆ ಕೂಡ ಮಾಡಿದೆ.
ನಗರದ ಗಣ್ಯ ವ್ಯಾಪಾರಸ್ಥರಾದ ಅಶೋಕ್ ಕುಮಾರ್ ಬಾಗ್ಮಾರ್ ಮಾತನಾಡಿ,
ಹದಿಮೂರನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಗರಸಭೆ ಹಾಗೂ ತಾಲೂಕಾ ಆಡಳಿತ, ಜಿಲ್ಲಾ ಆಡಳಿತ ಹಾಗೂ ನಮ್ಮ ಬೆಂಗಳೂರು ನಿರ್ದೇಶನಾಲಯ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಸಂತೋಷದ ವಿಷಯ. ಈ ಸಮಾರಂಭದ ಅಧ್ಯಕ್ಷ ಪದದ ಪೀಠವನ್ನು ಅಲಂಕರಿಸಿದ ಸನ್ಮಾನ್ಯ ಶ್ರೀ ದೊಡ್ಡಮನಿಯವರೇ, ನಗರಸಭೆಯ ಪ್ರಥಮ ಪ್ರಜೆಗಳು ಮಿತ್ರರಾದ ಸನ್ಮಾನ್ಯ ಶ್ರೀ ನ್ಯಾಯಗಿರಿಯವರೇ, ನಗರಸಭೆಯ ದ್ವಿತೀಯ ಉಪಾಧ್ಯಕ್ಷರು, ದ್ವಿತೀಯ ದ್ವಿತೀಯ ಪ್ರಜೆ ನಗರಸಭೆಯ ಉಪಾಧ್ಯಕ್ಷರು ಶ್ರೀಮತಿ ಅವರೇ, ನಗರಸಭೆಯಲ್ಲಿ ಎಲ್ಲ ರೀತಿಯಿಂದ ಅನುಭವವನ್ನು ಹೊಂದಿದ ಮತ್ತೆಲ್ಲ ಕಾರ್ಯಕ್ಕಾಗಿ ಸಹಯೋಗ ನೀಡುತ್ತಿರುವ ಸನ್ಮಾನ್ಯ ಶ್ರೀ ನಮ್ಮ ಘೋರ್ಪಡೆಜಿಯವರೇ, ಸನ್ಮಾನ್ಯ ಶ್ರೀ ಸಂಗೀತ ಅವರೇ, ವೇದಿಕೆಯ ಮೇಲೆ ಆಸೀನ ಎಲ್ಲ ಸದಸ್ಯರು ತಮ್ಮೆಲ್ಲರಿಗೂ ನಮಸ್ಕಾರ ಮಾಡುತ್ತಾ, ಪೌರ ಕಾರ್ಮಿಕರ ತಕ್ಷಣ ನನಗೆ ಇಷ್ಟ ಸಂತೋಷ ಆಗ್ತಾ ಇದೆ. ನಾವೆಲ್ಲ ಅವತ್ತು ಏನಿಲ್ಲ, ಯಾಕಂದ್ರೆ ಮನ್ಯಾಗ ನಾವು ಕಸ ಹುಡುಬೇಕಂದ್ರು ಆಳ್ ಬೇಕು ಅದು ಬೇಕಂತೀವಿ, ಸ್ವಂತ ಕಸ ಹುಡುಗಾಕ ನಮ್ಗೆ ಆಗಲ್ಲ. ಕಸ ಹುಡುಗಿ ರೋಡಿನಾಗ ಹಾಕ್ತೀವಿ. ಒಂದ್ ವೇಳೆ ನಾಲ್ಕು ದಿವಸ ನೀವು ಕಸ ಹುಡುಕು ಊರಾಗ ಬಿಟ್ರೆ ಇಡೀ ಊರು ಗಬ್ಬಂತ. ನಿಮ್ಮ ಸೇವೆ ಅದನ್ನ ಒಂದು ನಮೂನಿ ದೇವರ ಸೇವೆ ಇದ್ದಂಗೆ ಅಂತ ನಮಗೆ ಹೇಳಿ ಬಹಳ ಸಂತೋಷ. ನಾವು ನೋಡಿದ್ರೆ ಕೊರೋನಾ ಬಂದಾಗ ಇಡೀ ಗಜ ರಾಜ್ಯ ಬಂದಿತ್ತು, ದೇಶ ಬಂದಿತ್ತು, ಗಜೇಂದ್ರ ನಗರ ಬಂದಿತ್ತು. ಅಂತ ಸಂದರ್ಭದ ಹೊರಗೆ ಹೋದ್ರೆ ಸಾಯ್ತೀವಿ ಅಂತ ತಿಳ್ಕೊಂಡು ಭಯಾನಕ ವಾತಾವರಣದೊಳಗೆ ಮುನ್ಸಿಪಾಲಿಟಿ ಸಿಬ್ಬಂದಿ ಎಲ್ಲರೂ ಸ್ವೀಪರ್ಸ್ ಹಿಡ್ಕೊಂಡು ಜೀವದ ಭಯದಿಂದ ಓಣಿ ಓಣಿ ಅಡ್ಡಾಡಿ ಊರನ್ನ ಬೆಳಕನ್ನಾಗಿ ಮಾಡಿದ ಕೀರ್ತಿ ಇವತ್ತ ಆ ಪೌರ ಕಾರ್ಮಿಕರ ಸಂದರ್ಭದಲ್ಲಿ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ.
ಪುರಸಭೆ ಸದಸ್ಯ ರಾಜು ಸಾಂಗ್ಲಿಕರ್ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳಿಗೆ ಹದಿಮೂರನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಪ್ರತಿದಿನ ಬೆಳಗಾಗಿ ನಾವು ಎದ್ದ ತಕ್ಷಣ ನಮ್ಮ ನಮ್ಮ ಮನೆಯ ಕೆಲಸದಲ್ಲಿ ಇರ್ತಕ್ಕಂಥ ಒಂದು ಮೂವತ್ತು ನಲವತ್ತು ಮನೆ ಇರ್ತೈತೆ. ಆ ಮನೆಯ ಕಸವನ್ನು ಸ್ವಚ್ಛಗೊಳಿಸೋದಾದ್ರೆ ಅತ್ತೆ ಸೊಸೆ ಗುದ್ದಾಡ್ತಾರೆ. ಅಂತ ಇವತ್ತು ನಮ್ಮ ಪೌರ ಕಾರ್ಮಿಕರು ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆಯಿಂದ ನಗರವನ್ನ ಸ್ವಚ್ಛವಾಗಿ ಇಡಲಿಕ್ಕೆ, ಸುಂದರವಾಗಿ ಇಡಲಿಕ್ಕೆ ತಮ್ಮದೇನೇ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅದನ್ನ ಬದಿಗೊತ್ತಿ ನಗರವನ್ನ ಸುಂದರವಾಗಿಡಲಿಕ್ಕೆ ಶ್ರಮಿಸಿರ್ತಕ್ಕಂಥ ನಮ್ಮೆಲ್ಲ ಪೌರ ಕಾರ್ಮಿಕರ ತಾಯಂದಿರಿಗೆ ವೈಯಕ್ತಿಕವಾಗಿ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಯಾಕಂತಂದ್ರೆ ಇವತ್ತು ನೋಡ್ತೀವಿ ನಾವು, ಬಹಳಷ್ಟು ಕಡೆಗಳಲ್ಲಿ ಇವತ್ತು ಪೌರ ಕಾರ್ಮಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಪೌರ ಕಾರ್ಮಿಕರನ್ನ ಬಹಳ ತುಚ್ಛ ಮನೋಭಾವದಿಂದ ಕಾಣ್ತಕ್ಕಂಥ ಜನ ಬಹಳ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿ ಬಯಸ್ತೇನೆ. ಈ ಗಜೇಂದ್ರಗಡದಲ್ಲಿ ಯಾಕಂದ್ರೆ ಮೊನ್ನೆ ಮಾಧ್ಯಮದಲ್ಲಿ ಒಂದು ಘಟನೆ ನೋಡಿದ್ವಿ. ಪೌರ ಕಾರ್ಮಿಕರು ಅಲ್ಲಿರ್ತಕ್ಕಂಥ ಮಹಾನಗರ ಪಾಲಿಕೆ ಸಿಬ್ಬಂದಿ ಕಸ ವಿಲೇವಾರಿಗೆ ಹೋದಾಗ ತಾಯಿ ಮಗ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಘಟನೆ ನಡೀತು. ಗಜೇಂದ್ರಗಡದಲ್ಲಿ ಬಹುಶಃ ಇಲ್ಲಿವರೆಗೆ ಅಂತ ಯಾವುದೇ ಘಟನೆ ಕೂಡ ನಡೆದಿಲ್ಲ. ಅಂತ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿ, ನೀರು ಸರಬರಾಜು ಸಿಬ್ಬಂದಿ ಇರ್ಬೋದು, ಇವತ್ತು ಏನು ನಮ್ಮ ವಿದ್ಯುತ್ ಸರಿಪಡಿಸ್ತಕ್ಕಂಥ ಸಿಬ್ಬಂದಿ, ಒಟ್ಟಾರೆ ನಮ್ಮ ಪೌರ ಕಾರ್ಮಿಕರ ಮೇಲೆ ಗಜೇಂದ್ರಗಡ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಅಂತ ಯಾವುದೇ ಘಟನೆ ನಮ್ಮ ಪೌರ ಕಾರ್ಮಿಕರನ್ನ ಅವಮಾನ ಮಾಡ್ತಕ್ಕಂಥ, ನಮ್ಮ ಪೌರ ಕಾರ್ಮಿಕರಿಗೆ ಅವ್ರಿಗೇನಾದರೂ ಧಕ್ಕೆ ಮಾಡ್ತಕ್ಕಂಥ ಘಟನೆ ಯಾವುದೂ ಕೂಡ ನಡೆದ್ರೆ ನಾವು ಇರ್ತಕ್ಕಂಥ ಕಮಿಟಿಯವರು ಯಾವುದೇ ಘಟನೆ ಸಹಿಸಿಲ್ಲ. ನಾವೆಲ್ಲ ಕೂಡ ತಮ್ಮ ಜೊತೆಗೆ ಬೆನ್ನೆಲುಬಾಗಿ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಇನ್ನು ಪೌರ ಕಾರ್ಮಿಕರ ಕುರಿತಾಗಿ ನಿವೃತ್ತ ಶಿಕ್ಷಕ ತಾರಾಸಿಂಗ್ ರಾಠೋಡ್ ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದರು.
ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದ ಉದ್ಘಾಟಕರಾದಂಥ ನಮ್ಮೆಲ್ಲ ಜನಪ್ರಿಯ ಶಾಸಕರಾದಂಥ ಮಾನ್ಯ ಶ್ರೀ ಜಿ ಎಸ್ ಪಾಟೀಲ್ ಸಾಹೇಬ್ರವರೇ, ಈ ಕಾರ್ಯಕ್ರಮದ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿರುವಂತಹ ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಆತ್ಮೀಯ ಸ್ನೇಹಿತರು ಸಹೋದರರಾಗಿರುವಂತಹ ಶ್ರೀಯುತ ನಾಗೇಶ್ ಅವರೇ, ಉಪಾಧ್ಯಕ್ಷರ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಸವಿತಾ ಮುರಳಿ ಅವರೇ, ನಮ್ಮ ಹಿರಿಯರು ಆತ್ಮೀಯ ಮಿತ್ರರಾಗಿರುವಂತಹ ಶ್ರೀಯುತ ಅಶೋಕ್ ಬಾಗ್ಲಾ ಅವರೇ, ಕಾರ್ಮಿಕರ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಸಿ ಎ ದೊಡ್ಡಮನಿ ಅವರೇ, ಎಲ್ಲ ಪುರಸಭೆಯ ಚುನಾಯಿತ ಪ್ರತಿನಿಧಿಗಳೇ, ನಾಮನಿರ್ದೇಶನ ಪ್ರತಿನಿಧಿಗಳೇ, ಆತ್ಮೀಯ ಪೌರ ಕಾರ್ಮಿಕ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಬಹಳ ಸಮಯ ಆಗಿದೆ. ಜಗ್ಗಿ ಮಾತಾಡ್ಬೇಕಂತ ಬಹಳ ಆಸೆ ಐತೆ. ಅದೇನೋ ಒಂದ್ ಸ್ವಲ್ಪ ಬಹಳ ದೂರ ಆಸೆ ಇರಲಿ. ನಮ್ಮ ಗಜೇಂದ್ರ ಪೌರ ಕಾರ್ಮಿಕರು ಹೆಂಗಿದಾರಂದ್ರೆ, ಬೇರೆ ಕಡೆ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಟಿವಿ ಮಾಧ್ಯಮದಲ್ಲಿ ಹಲವಾರು ಪ್ರಶ್ನೆಗಳನ್ನ ನಾವು ಅಂತ ಯಾವ ನಮ್ಮ ಗಜೇಂದ್ರಗಡ ನಡೀತಾವ ಅಂತಂದ್ರೆ, ಇಲ್ಲಿ ಪೌರ ಕಾರ್ಮಿಕರ ಮತ್ತು ಜನರ ನಡುವೆ ಇರುವಂತ ಸಂಪರ್ಕ ಬಹಳ ಚಲೋ ಐತೆ ಅಂತ ಹೇಳ್ತಾರೆ. ಅದಕ್ಕಂತವೆಲ್ಲ ಯಾವ ಘಟನೆ ನಡೆಯಂಗಿಲ್ಲ. ಆಮೇಲೆ ಇದೇ ನಿನ್ನೆ ಹೇಳಿದ್ರು ಅಶೋಕ್ ಬಾಗನ ಸರ್, ನಾಲ್ಕೇ ದಿವಸ ದಮ್ ನಾನು ಐದನೇ ದಿವಸ ದಮ್ ನಾನು ಹೌದು ನಿಜ. ನಿಮಗೆ ಎಷ್ಟು ಕೋಟಿ ಪ್ರಣಾಮ ಹೇಳಿದ್ರು ಕಡಿಮೆ. ಯಾಕಂದ್ರೆ ಎಲ್ಲ ಸೇವೆ ಮಾಡೋರು ಸಿಗ್ತಾರೆ, ಪೌರ ಕಾರ್ಮಿಕ ಸೇವೆ ಮಾಡೋರು ಬಹಳ ಲಾಸ್ಟ್ ಜನ ಸಿಗೋದು. ಅದಕ್ಕೆ ನೀವೆಲ್ಲರೂ ಪೌರ ಕಾರ್ಮಿಕರಿಗೆ ಸೇವೆ ಸಲ್ಲಿಸಿದ್ರಲ್ಲ, ದೇವರಿಂದ ಬಂದಾಗ ನಿಮಗೂ ನಾವು ನಮಸ್ಕಾರ ಮಾಡ್ತೀವಿ. ಅಷ್ಟೊಂದು ಈ ಊರು ಸುಂದರವಾಗಿ ಇಟ್ಲಿಕ್ಕೆ, ಈ ಊರು ಸುಂದರವಾಗಿ ಕಾಣಲಿಕ್ಕೆ ಕಾರ್ಯಕರ್ತರು ತಾವ. ಆಮೇಲೆ ಈ ಊರಿನ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನು ಬೀರುವಂತ ಕಾರ್ಯಕರ್ತರು ತಾವ. ಬಂದಾಗ ಕಾಲ ಹತ್ತೈತಂದ್ರೆ ಗಜೇಂದ್ರ ನಾನು ನೋಡಿದಾಗ ಒಂದ್ಸಲ ಅಷ್ಟೇ, ಒಂದ್ಸಲ ಎರಡು ಸಲ ಹೋಟೆಲ್ ಬಂದ್ ಮಾಡಿಸಿದ್ರೆ ಪರ್ಮನೆಂಟ್ ಮಾಡ್ಕೊಡುವಂತ ಆದೇಶಗಳನ್ನ ಕೊಟ್ಟರು. ಇನ್ನೂ ಕೆಲವೊಂದಿಷ್ಟು ಉಳ್ಕೊಂಡ. ಅದಕ್ಕೆ ಮಾನ್ಯ ಇಲ್ಲೇನ್ ಕೊಡ್ತಾರಲ್ಲ ಇವೆಲ್ಲ ಮಹಾನುಭಾವರು, ಇವರಿಂದ ನಿಮಗೆ ಕೆಲಸ ಆಗ್ತೈತೆ. ಯಾಕಂದ್ರೆ ಹೇಳ್ರಿ, ಇಟ್ಟ ಹದಿನೆಂಟು ಹತ್ತೊಂಬತ್ತು ವರ್ಷ ಅವ್ರು ಇವರಿಲ್ಲ, ಇವರಿಲ್ಲ, ಅವ್ರಿಲ್ಲ, ಹಂಗಾಗಿತ್ತು. ಈಗ ಹಂಗಾಗಿಲ್ಲ, ಎಲ್ಲ ಸರಳ ಆಗ್ಬಿಟ್ಟಿದೆ ಮುನ್ಸಿಪಾಲ್ಟಿ. ಅದಕ್ಕೆ ಇವರೆಲ್ಲರೂ ಮನಸ್ಸು ಮಾಡಿದ್ರೆ ನೂರಕ್ಕೆ ನೂರು ಅವೆಲ್ಲ ಆಗ್ತಾವ ಅನ್ನುವಂಥ ಆಶ್ವಾಸನೆಯನ್ನ ಮಾನ್ಯರಲ್ಲಿ ಈಗಾಗಲೇ ಕೊಟ್ಟ ಸಂಗೀತ ಅವರು ಅವರೆಲ್ಲ ಪರವಾಗಿ. ಅದಕ್ಕೆ ನಾನು ನಿಮ್ಮ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ಹಂಗೆ ಇದ್ರೆ ಅವರಿಗೆಲ್ಲ ರೀತಿಯಿಂದ ಸಹಕಾರ ಕೊಡ್ರಿ ಅನ್ನುವಂಥದ್ದು ಒಂದು ಬೇಡಿಕೆ ನಂದು. ಅವ್ರ ಪರವಾಗಿ ಇನ್ನೊಂದು ನಾನು ಮುಖ್ಯವಾಗಿ ಹೇಳ್ತೀನಿ, ಎಲ್ಲ ಕಡೆನೂ ಕಾರ್ಮಿಕರ ಮನೆಗಳು ಒಂದ್ ಸೈಡ್ ಅದಾವ, ಒಂದ್ ಕಡೆ ಅದಾವ, ಎಲ್ಲ ಕಡೆ ಬಹಳಷ್ಟು ಕಡೆ ನಗರಸಭೆ, ಆಮೇಲೆ ಅವ್ರ ಎಲ್ಲ ಪೌರ ಕಾರ್ಮಿಕರ ಮನೆಗಳು ಒಂದ್ ಕಡೆ ಅದಾವ.
ಇಲ್ಲಿ ಅಸ್ಮಿತ ಅದನ್ನೊಂದು ಏನಾರ ಮಾಡಲಿಕ್ಕೆ ಸರ್ಕಾರದಿಂದ ಆಮೇಲೆ ಮಾನ್ಯ ಶಾಸಕ ಸಾಹೇಬರಿಂದ ಆತಪ್ಪ ಅಂತಂದ್ರೆ ಎಲ್ಲರೂ ಒಂದೇ ಮನೆ ಇದ್ದು ಅಂತಂದ್ರೆ ಬಹಳ ಚಲೋ ಆಕೈತೆ ಅನ್ನುವಂತ ವಿಶ್ವಾಸ ಅವರಲ್ಲಿ.
ಪುರಸಭೆ ಸದಸ್ಯ ಶಿವರಾಜ್ ಘೋರ್ಪಡೆ ಮಾತನಾಡಿ,
ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಹದಿಮೂರನೇ ವರ್ಷದ ಪೌರ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬಹುತೇಕ ತಮಗೆಲ್ಲ ತಿಳಿದಿರುವ ಹಾಗೆ ಇವತ್ತ ಸರ್ಕಾರ ಪೌರ ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡುವ ಉದ್ದೇಶ ಏನಂತಂದ್ರ, ಸರ್ಕಾರದಿಂದ ಏನು ದಿನನಿತ್ಯ ಊರಿನ ಸ್ವಚ್ಛತೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತ ಪೌರ ಕಾರ್ಮಿಕರ ಬಗ್ಗೆ ಅರಿವು ಮೂಡಿಸುವ ಒಂದು ಮಹತ್ತರವಾದ ದಿವಸ ಇವತ್ತ. ಯಾಕಂದ್ರ ಬಹುತೇಕ ಪೌರ ಕಾರ್ಮಿಕರಾಗಿ ಕೆಲಸ ಮಾಡುವಂಥವ್ರು ಹೆಚ್ಚಾಗಿ ಶಿಕ್ಷಣದಿಂದ ವಂಚಿತರಾಗಿರ್ತಾರೆ. ನಿಜವಾಗಿ ಅವರಿಗೆ ಅವ್ರಿಗಿರ್ತಕ್ಕಂಥ ಹಕ್ಕುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಇವತ್ತ ಎಲ್ಲ ಇಲಾಖೆಯಲ್ಲಿ ಯಾವುದಾದ್ರೂ ಒಂದು ಹುದ್ದೆಗೆ ಸರ್ಕಾರ ಅರ್ಜಿ ಕರೆದ್ರ ಹತ್ತು ಹುದ್ದೆ ಇದ್ರ ಒಂದು ಸಾವಿರ ಅರ್ಜಿ ಬರ್ತಾವ. ಅದ ಪೌರ ಕಾರ್ಮಿಕ ಕೆಲಸಕ್ಕ ಅರ್ಜಿ ಒಂದು ನೂರು ಅರ್ಜಿ ಕರೆದ್ರ ಇಪ್ಪತ್ತು ಮಂದಿನೂ ಅರ್ಜಿ ಹಾಕೋದಿಲ್ಲ. ಯಾಕಂದ್ರ ಆ ಕೆಲಸ ಮಾಡಕ್ ಯಾರೂ ತಯಾರಿರಂಗಿಲ್ಲ. ಅಂತ ಒಂದು ವಿಶಿಷ್ಟವಾದ ಅತ್ಯಂತ ಈ ಕೆಲಸದಲ್ಲಿಯೇ ಶ್ರೇಷ್ಠವಾದ ಕೆಲಸ ಅದಂತಂದ್ರ ನೀವು ಪೌರ ಕಾರ್ಮಿಕ ಮಾಡ್ತಕ್ಕಂಥ ಕೆಲಸ. ಯಾಕಂದ್ರ ಬಹುತೇಕ ನಮ್ಮ ಮನೆ ಅಂಗಳವನ್ನೇ ಸ್ವಚ್ಛ ಮಾಡ್ಲಿಕ್ಕೆ ನಾವು ಹಿಂಜಿರ್ಬೇಕಾದ್ರ ನೀವು ಇಡೀ ಊರನ್ನೇ ಯಾವುದೇ ಅಸಹ್ಯ ಪಟ್ಟುಕೊಳ್ಳಾರ್ದೆ ಇಡೀ ಊರನ್ನೇ ಅತ್ಯಂತ ಸ್ವಚ್ಛ ಸುಂದರವಾಗಿ ಇಡ್ಲಿಕ್ಕೆ ನೀವು ಕಾರಣೀಕರ್ತರಾಗಿರ್ತೀರಿ. ಯಾಕಂದ್ರ ವಿಶೇಷವಾಗಿ ನಿಮ್ಮ ಬಗ್ಗೆ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗತ್ತ. ಯಾಕಂದ್ರ ಈಗ ಒಂದು ಇಂದಿರಾ ಕ್ಯಾಂಟೀನ್ ಭೂಮಿ ಪೂಜಾ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಹೋದತ್ನಾಗ ನಾನು ಸೂಕ್ಷ್ಮ ಗಮನಿಸ್ತಿದ್ದೆ, ಬಹುತೇಕ ಬಹಳಷ್ಟು ಜನ ಇದ್ರಲ್ಲೇ. ಅಲ್ಲೇ ಇಂದಿರಾ ಕ್ಯಾಂಟೀನ್ ಭೂಮಿ ಪೂಜೆ ಮಾಡ್ಬೇಕಾದ್ರ ಬಾಜುಕನ ಶೌಚಾಲಯ ಇತ್ತು. ಆ ಶೌಚಾಲಯದ ಒಂದು ವಾಸನೆ ಕೇವಲ ಐದು ನಿಮಿಷ ಬಂದ್ರೆ ತಡ್ಕೊಳೋದಾಗಲಿಲ್ಲ. ಅಂಥದ್ರಲ್ಲಿ ಬೆಳಿಗ್ಗೆ ಐದು ಗಂಟೆಯಿಂದ ನಿರಂತರವಾಗಿ ತಾವು ತಮ್ಮ ಕುಟುಂಬದ ವಿಚಾರ ಮಾಡದೆ ಏನು ರಸ್ತೆಗೆ ಬೀದಿಗಿಳಿದು ಊರಿನ ಸ್ವಚ್ಛತೆ ಬಗ್ಗೆ ಯಾವುದೇ ಮುಜುಗರ ಪಡದೆ ಎಲ್ಲ ತಾಯಂದಿರು, ವಿಶೇಷವಾಗಿ ಎಲ್ಲ ಪೌರ ಕಾರ್ಮಿಕರು ಇವತ್ತ ಊರಿನ ಸೌಂದರ್ಯಕ್ಕೆ ತಾವೇನು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರಿ. ತಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ, ಉಪಾಧ್ಯಕ್ಷೆ ಸವಿತಾ ಶ್ರೀಧರ್ ಬಿದರಳ್ಳಿ, ಪುರಸಭೆ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ಪುರಸಭೆ ಸದಸ್ಯರಾದ ಮುರ್ತುಜಾ ಡಾಲಾಯತ್, ವಿಜಯ ಮಾಳ್ಕಿ, ದ್ರಾಕ್ಷಾಯಿಣಿ ಚೋಳಿನ್, ಮಂಜುಳಾ ರೇವಡಿ, ಶರಣಪ್ಪ ಉಪ್ಪಿನಬೆಟಗೇರಿ, ವೆಂಕಟೇಶ್ ಮುದ್ಗಲ್, ಮುದಿಯಪ್ಪ ಮುಧೋಳ್, ಪ್ರಶಾಂತ್ ರಾಠೋಡ್, ದುರ್ಗಪ್ಪ ಮುಧೋಳ್, ಸಿದ್ದಪ್ಪ ಬಂಡಿ, ರಫೀಕ್ ತೋರ್ಗಲ್, ಮುತ್ತಪ್ಪ ಮ್ಯಾಗೇರಿ, ಆರ್ ಎಂ ರಾಯಬಾಗಿ, ಬಸವರಾಜ್ ಹೂಗಾರ್, ಉಮೇಶ್ ರಾಠೋಡ್, ಯಲ್ಲಪ್ಪ ಬಂಕದ್, ಕನಕಪ್ಪ ಕಲ್ವಡ್ಡರ್, ಅಂದಪ್ಪ ರಾಠೋಡ್, ದಾದು ತಾಳಿಕೋಟಿ, ಶರಣಪ್ಪ ಚಳಗೇರಿ, ವೀರೇಶ್ ಸಂಗಮದ್, ಸಿದ್ದು ಗೊಂಗಡಶೆಟ್ಟಿಮಠ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.